ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
Thank you, thank you.
ನೀನ್ ಮಾತ್ರ ನನ್ನ ಚಾನಲ್ ಹೋಗಿ ಮಾಡ್ತಾ ಬಿಡ್ತೀರಿ ಅಂತ ಗೊತ್ತಾಯ್ತು. ಆಮೇಲೆ ನನ್ನ ನನ್ನ ಅವ್ರನ್ನ ನೋಡ್ಬಿಟ್ಟೆ. ಆಮೇಲೆ ನನಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾರೆ, ಇವ್ನು ಯಾರು ತಗೊಂಡು ನನ್ನ ಹಿಂಗಂದ ಅಂತ ಅಂತಾರೆ. ನೀನು ಆಮೇಲೆ ನನಗೆ ಗ್ಯಾರಂಟಿ ಅಭಿ, ನೀನು ಇದನ್ನ ಪೋಸ್ಟ್ ಮಾಡಬಾರ್ದು, ಪ್ಲೀಸ್ ಪೋಸ್ಟ್ ಮಾಡಬೇಡ ಕಣೋ.
ಮಾಡಬಿ.
ಫಿಕ್ಸ್ ಮಾಡ್ಕೊಂಡಿದ್ಯಾ ಪೋಸ್ಟ್ ಮಾಡ್ತೀನಂತ?
ಎಲಾಚಿ ಅಂತಾರೆ ಈ ಕಡೆ ಭಾಗದಲ್ಲಿ, ಎಲಾಚಿ.
ನಾನು ಜಾಸ್ತಿ ಫೇಮಸ್ ಆದ್ರೆ ಅಭಿ, ನಿನಗೆ ಜಾಸ್ತಿ ಲೈಕ್ ಬರಲ್ಲ ಅಭಿ, ನನ್ನ ಹಾಕೊಂಡು ಹುಡುಕ್ತಾರಲ್ಲವ. ನಾನು ಫೇಮಸ್ ಆದ್ರೆ ಬಡವ್ರ ಮಕ್ಳು
ಟ್ಯಾಗ್ ಮಾಡಿದ್ರೆ
ಫೇಮಸ್ ಮಾಡ್ರಪ್ಪ ಸಾಕು. ಅವ್ನ ಜಗ ಅವನ್ ಫೇಮಸ್ ಮಾಡಿ ಪಾಪ, ನಮ್ಮ ಹುಡುಗ, ತುಮಕೂರು ಹುಡುಗ.
ನಾಯಿ ತಿನ್ನೋದು ಯಾರು?
ಸಪೋರ್ಟ್ ಮಾಡ್ಬೇಕು, ಆ ಸ್ವಲ್ಪ ತೋರ್ಸು ಅವರಿಗೆ.
ಪ್ರಯಾಣಿಕರು ವೀಕ್ಷಣೆಗೆ ಅಲ್ಲ, ಯಾವ ಕಡೆ ಅಂತ ಗೊತ್ತ?
ಮಾತಾಡಿ ಮಾತಾಡಿ ನೀವು ಸ್ವಲ್ಪ. ನಾವು ನಾವು Hassan, from Hassan, from Tumakuru. You from Bengaluru? You you
ಈ ಈ Yeah, I know, I know.
ಈ. You?
I am from Shivamogga.
ನಾವಿವತ್ತು ನಮ್ಮ ಭಾರತದಲ್ಲಿಯೇ ಪ್ರಸಿದ್ಧ ಹಾಗೂ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥ ಒಂದು ಜಾಗಕ್ಕೆ ಬಂದಿದ್ದೀವಿ. ಅದುವೇ ನಮ್ಮ ಕರ್ನಾಟಕದ ಮಾಗಡಿ ಕೆರೆ. ತುಂಬಾ ಜನ ಅನ್ಕೊಂತಾರೆ ಮಾಗಡಿ ಕೆರೆ ಇರೋದು ರಾಮನಗರದಲ್ಲಿ ಅಂತ. ಅದು ತಪ್ಪು. ಮಾಗಡಿ ಅನ್ನೋದು ರಾಮನಗರದ ಒಂದು ತಾಲೂಕು, ಆದ್ರೆ ಮಾಗಡಿ ಕೆರೆ ರಾಮನಗರಕ್ಕೆ ಸೇರಿದ್ದಲ್ಲ. ಮಾಗಡಿ ಕೆರೆ ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿರುವಂತ ಒಂದು ಜಾಗ. ಇದು ನಮ್ಮ ಗದಗ ಜಿಲ್ಲೆಯ ಶಿರಹಟ್ಟಿಯ ತಾಲೂಕಿನಲ್ಲಿದೆ. ಮಾಗಡಿ ಕೆರೆ ಇದು ರಾಮ್ಸಾರ್ ಸೈಟ್. ಹೌದು, ಇದು ಒಂದು ಅಂತಾರಾಷ್ಟ್ರೀಯ ಜೌಗು ಪ್ರದೇಶ. ಪ್ರಸ್ತುತ ನಮ್ಮ ಕರ್ನಾಟಕದಲ್ಲಿ ಒಟ್ಟು ನಾಲ್ಕು ಅಂತಾರಾಷ್ಟ್ರೀಯ ಜೌಗು ಪ್ರದೇಶಗಳಿದಾವೆ. ಅದರಲ್ಲಿ ನಮ್ಮ ಮಾಗಡಿ ಕೆರೆ ಸಹ ಒಂದು. ಇನ್ನು ಕಳೆದ ಬಾರಿ ನಡೆದಂತಹ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ನಲ್ಲಿ ಇದ್ರ ಬಗ್ಗೆ ಒಂದು ಪ್ರಶ್ನೆ ಬಂದಿತ್ತು. ಏನು ಅಂತಂದ್ರೆ, ಮಾಗಡಿ ಕೆರೆ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಇದೆ ಅಂತ. ಅದಕ್ಕೆ ಸರಿ ಉತ್ತರ ಗದಗ ಜಿಲ್ಲೆ. ನಾನು ಆಗ್ಲೇ ಹೇಳಿದೆ, ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತ ನಾಲ್ಕು ಅಂತಾರಾಷ್ಟ್ರೀಯ ಜೌಗು ಪ್ರದೇಶಗಳಿದಾವೆ ಅಂತ. ಅದರಲ್ಲಿ ಮಾಗಡಿ ಕೆರೆ ಒಂದು, Agashini estuary, Ankasamudra bird conservation reserve ಅಂತ, ಮತ್ತೆ ನಾಲ್ಕನೇದು ಬಂದು ನಮ್ಮ ರಂಗನತಿಟ್ಟು ಬರ್ಡ್ ಸ್ಯಾಂಕ್ಚುರಿ. ಮಾಗಡಿ ಕೆರೆ ಬಾನಾಡಿಗಳ ಸ್ವರ್ಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದು ಸುಮಾರು ನೂರ ಮೂವತ್ನಾಲ್ಕು ಎಕರೆ ವಿಸ್ತೀರ್ಣವನ್ನ ಹೊಂದಿರತಕ್ಕಂಥ ಒಂದು ಕೆರೆ. ಈ ಜಾಗಕ್ಕೆ ಭಾರತ ಸೇರಿ Bangladesh, Nepal, Austria, Malaysia, Afghanistan, Pakistan, Sri Lanka ಹೀಗೆ ಸುಮಾರು ನೂರ ಮೂವತ್ತಕ್ಕೂ ಹೆಚ್ಚು ವಿವಿಧ ಜಾತಿಯ ವಿದೇಶಿ ಪಕ್ಷಿಗಳು ಇಲ್ಲಿಗೆ ವಲಸೆಯನ್ನ ಬರ್ತವೆ. ಅಷ್ಟೇ ಅಲ್ಲದೆ ಸುಮಾರು ಏಳರಿಂದ ಎಂಟು ಸಾವಿರ ವಿದೇಶಿ ಪಕ್ಷಿಗಳು ಇಲ್ಲಿಗೆ ಬರ್ತವೆ. ಇಲ್ಲಿ ನಾಲ್ಕರಿಂದ ಐದು ತಿಂಗಳ ಕಾಲ ಇಲ್ಲೇ ನೆಲೆಸಿ ನಂತರ ಅವು ತಮ್ಮ ತವರಿಗೆ ಮರಳ್ತವೆ.
ಪ್ರತಿ ವರ್ಷ ಫೆಬ್ರವರಿ ಎರಡನೇ ತಾರೀಕು ಅಂತಾರಾಷ್ಟ್ರೀಯ ಜೌಗು ಪ್ರದೇಶ ದಿನಾಚರಣೆಯನ್ನ ಆಚರಿಸ್ತಾರೆ. ಅದು ನಮ್ಮ ಭಾರತದಲ್ಲಿ ಮಧ್ಯಪ್ರದೇಶ ರಾಜ್ಯದ ಸಿರ್ಪುರ್ ಸರೋವರದ ಜಾಗದಲ್ಲಿ ಈ ಒಂದು ಪ್ರೋಗ್ರಾಂ ಪ್ರತಿ ವರ್ಷ ಫೆಬ್ರವರಿ ಎರಡನೇ ತಾರೀಕು ನಡೆಯುತ್ತೆ. ಈ ನಾಲ್ಕು ಅಂತಾರಾಷ್ಟ್ರೀಯ ಜೋಗು ಪ್ರದೇಶಗಳು ನಮ್ಮ ಕರ್ನಾಟಕದ ಹೆಮ್ಮೆಯ ಸ್ಥಳಗಳು ಅಂತಾನೆ ಹೇಳ್ಬೋದು.
ಅಣ್ಣ ನಮ್ಮನ್ನ ಮರಿಬೇಡಿ.
ಅಣ್ಣ ನಮ್ದು ಹಾಕೋಣ ಅಣ್ಣ.
ನಾನು ಅಣ್ಣ, ಇದು ಕೆರೆ ಅಣ್ಣ, ಅದು ಬಾರ್ ಹೆಡ್ ಹೂಸ್ ಅಣ್ಣ, ಅದು
ಇವನಣ್ಣ ಪ್ರಕಾಶ.
ಬಾರ್ ಹೆಡೆಡ್ ಹೂಸಾ
ಹಾ, ಗೂಸೆ.
ನಾವೀಗ ಅಮ್ಮ ಕೆರೆಗೆ
ಗೊತ್ತಿಲ್ಲ ನನಗೆ. ಬಂದಿದ್ದೇವೆ, ಅದು ಬಾರ್ ಹೆಡ್ ಗೂಸ್.
ಎಂತ ಗೂಸು? ಅವ್ನ್ ಪೋಸ್ ಕೊಡ್ತಾನೆ, ಫೋಟೋ ತೆಗಿತಿಲ್ಲ ಕಣ, ಅವನು ವಿಡಿಯೋ ಮಾಡ್ತಾನೆ.
ನೀರ್ ಕುಡಿಯೋದಲ್ಲ, ಮೋಸ್ ನೋಡಕ್ಕೂ ಆಗ್ತಿಲ್ಲ, ಆ ತರ ನೀರ್ ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ, ಗಬ್ಬು ನಾರ್ತಾ ಇದೆ. ಚೆನ್ನಾಗಿ ಇಟ್ಕೊಂಡಿಲ್ಲ ಕೆರೆ. ಎಮ್ ಎಲ್ ಅವರಿಗೆ ಫಸ್ಟು ಇವರಿಗೆ ಸ್ವಲ್ಪ ಕ್ಲೀನ್ ಮಾಡಕ್ ಹೇಳ್ಬೇಕು. ಎಷ್ಟೊಂದು ಪಕ್ಷಿಗಳು ಪಕ್ಷಿಗಳು ಬರ್ತವೆ ಇಲ್ಲಿ, ಸುಮಾರು ಊರಿಂದ ಬರ್ತವೆ, ಇಲ್ಲ ಸುಮಾರು ಬರ್ತವೆ.
ಎಲ್ಲೆಲ್ಲಿಂದ ಎಷ್ಟ್ ಎಷ್ಟು ಬರ್ತವೆ? ಒಂದ್ ಎಂಟತ್ತು ಸಾವಿರ ಬರ್ತವೆ.
ಗದಗ್ ಎಮ್ ಎಲ್ ಯಾರು ಅವ್ರೆ, ಅವ್ರ ಅವರು ಇದು ಎಂ ಪಿ ಅವರೆಲ್ಲ ಬಂದು ನೋಡ್ಬೇಕು, ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು, ಪಕ್ಷಿಗಳಿಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು.
ಏನು ಏನ್ ಮಾ ಹ್ಮ್
ಏನು ಕೆರೆ ಕೆರೆನಾ ನೀನ್ ಮಾತ್ರ ನನ್ನ ಚೆನ್ನಾಗಿ ಲೋಗ್ ಮಾಡ್ತಾ ಬಿಡ್ತೀರಿ ಅಂತ ಗೊತ್ತಾಯ್ತು. ಆಮೇಲೆ ನನ್ನ ನನ್ ಅವ್ರನ್ನ ನೋಡ್ಬಿಟ್ಟೆ, ಆಮೇಲೆ ನನಗೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕ್ತಾರೆ, ಇವ್ನು ಯಾರು ತಗೊಂಡು ನನ್ನ ಹಿಂಗಂದ ಅಂತ ಅಂತಾರೆ. ನೀನು ಆಮೇಲೆ ನನಗೆ ಗ್ಯಾರಂಟಿ ಅಭಿ ನೀನು ಇದನ್ನ ಪೋಸ್ಟ್ ಮಾಡಬಾರ್ದು,
ನಾನು ಮನ್ಸಾರ ಹೇಳ್ತಾ ಇದ್ದೀನಿ, ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ಇನ್ನೊಂದು ಯಾರನ್ನ ಕೇಳ್ಬೋದು ನೀವು.
ಪ್ಲೀಸ್ ಪೋಸ್ಟ್ ಮಾಡಬೇಡ ಕಣೋ.
ಅದೇ ಮಾಡಬಿ.
ಅದೇ ನೀಟಿಲ್ಲ ಅಷ್ಟೇ, ಕ್ಲೀನ್ ಇಲ್ಲ, ಸ್ವಚ್ಛತೆ ಇಲ್ಲ. ಸ್ವಚ್ಛ ಭಾರತ್ ಅಂತಾರೆ ಪ್ರಧಾನಿ ಮೋದಿ, ಸ್ವಚ್ಛ ಇಲ್ಲಿ ಸ್ವಚ್ಛತೆನೇ ಇಲ್ಲ ಇಲ್ಲಿ.
ಹಂಗಾದ್ರೆ ಇವಾಗ ನಿನ್ ಪ್ರಕಾರ ನಿನ್ ಪ್ರಕಾರ ಫ್ರೆಶ್ ನೀರ್ ಬಿಡ್ಬೇಕು ಅದಕ್ಕೆ.
ಫ್ರೆಶ್ ನೀರ್ ಬಿಡ್ಬೇಕು,
ನಾನು ದೇವ್ರನ್ನ ಎಷ್ಟು ತಡ್ದೆ ಅಂದ್ರೆ.
ಹ್ಮ್
ಹ್ಞೂ ಫ್ರೆಶ್ ನೀರ್ ಬಿಡೋದ್ ಬೇಡ, ಹೂಳೆತ್ತಬೇಕು ಒಂದ್ಸಲಿ, ವರ್ಷಕ್ಕೆ ಒಂದ್ಸಲ ಆದ್ರೂ ಚೆನ್ನಾಗಿ ನೋಡ್ಕೊಬೇಕು.
ಹ್ಮ್ ನೀರ್ ಖಾಲಿ ಆಗುತ್ತೆ ಉಳಿಯುತ್ತೆ ಅದಕ್ಕೆ.
ಖಾಲಿ ಆಗುತ್ತೆ, ಆಗ ಗಂಟೆ ಸ್ವಲ್ಪ ಕಾಯ್ಬೇಕು.
ಕುಂಟೆ, ಇದ್ ಯಾವ ಸೈಟ್ ಗೊತ್ತಾ?
ಆಗ್ಲಿಲ್ಲ ಅಂದ್ರೆ
ಏನ್ site?
Ramsar site.
Ramsar site ಅಂತಿದು
ಹಂಗಂದ್ರೆ
ಹಂಗಂದ್ರೆ ಏನ್ ಹೇಳು?
ಅಂದ್ರೆ ನನಗಂತೂ ಗೊತ್ತಿಲ್ಲ
ಚೈತ್ರಕಂದು.
ರಾಮ್ಸರ್ ಸೈಟ್ಸ್ ಅಂದ್ರೆ ಅದೊಂದು ಇದು ಬರುತ್ತೆ, ಪ್ರೊಟೆಕ್ಟ್ ಇಷ್ಟು ಸ್ಪೀಸೀಸ್ ಅಂತ ಇರಬೇಕು, ವರ್ಷ ಪೂರ್ತಿ ನೀರು ಇರಬೇಕು, ಎಷ್ಟು ಎಂಡಮಿಕ್ ಸ್ಪೀಸೀಸ್ ಇರಬೇಕು ಅಂತ.
ಏನು. ಹಂಗಿದ್ರೆ
ವರ್ಷ ಪೂರ್ತಿ ನೀರ್ ಇರ್ತೈತಲ್ವಾ?
ಇವ್ರು ಕಂಟಿನ್ಯೂ ಮಾಡ್ತಾರೆ ಇವರು, ನಾನು ಮುಗೀತು ನನ್ನ ಚಾಪ್ಟರ್, ಇವ್ರು ಕಂಟಿನ್ಯೂ ಮಾಡ್ತಾರೆ.
ಏನ್ ಬ್ಲಾಗ್?
ಅಂದ್ರೆ ಪಾಕಿಸ್ತಾನದಿಂದ ಬರ್ತವೆ, ಶ್ರೀಲಂಕಾದಿಂದ ಬರ್ತವೆ, ಆಮೇಲೆ ಬಾಂಗ್ಲಾದೇಶ, ಯುರೋಪು, ಚೈನಾದಿಂದ ಎಲ್ಲ ಬರ್ತವೆ ಇಲ್ಲಿಗೆ. ಇಷ್ಟು ಚೆನ್ನಾಗಿ ನೋಡ್ಕೊಬೇಕು ಪಕ್ಷಿಗಳನ್ನ ನಾವು. ಅವಕ್ಕೆ ಒಳ್ಳೆ ಫುಡ್ ಕೊಡಬೇಕು, ಒಳ್ಳೆ ವೆದರ್ ಕೊಡಬೇಕು, ಒಳ್ಳೆ ಇದು ಒಳ್ಳೆ ತಾಣ ಅದಕ್ಕೆ ಒಂದು ಕೊಡ್ಬೇಕು. ಅದಕ್ಕೆ ತೇವಾಂಶ ಎಲ್ಲ ಚೆನ್ನಾಗಿರ್ಬೇಕು, ಟೆಂಪ್ರೇಚರ್ ಚೆನ್ನಾಗಿರ್ಬೇಕು. ಹಂಗಿರ್ಬೇಕಂತಂದ್ರೆ ಎಲ್ಲ ಸ್ವಚ್ಛತೆಯಿಂದ ಇರ್ಬೇಕು. ನೋಡಿ ಬೇಕಾದ್ರೆ ನೀವೇ ನೋಡಿ, ನೋಡಿ ಜನರೇ, ನೀವೇ ನೋಡಿ. ಇದು ಈ ಕೆರೆಗೆ, ಈ ಮಾಗಡಿ ಕೆರೆ ಇದು ಎಲ್ಲಂದ್ರೆ ಲೊಕೇಟೆಡ್ ನಮ್ಮ ಕರ್ನಾಟಕ ಸ್ಟೇಟ್ ಗದಗ್ ಡಿಸ್ಟಿಕ್, ಯಾವುದು ಶಿರಹಟ್ಟಿ ತಾಲೂಕು. ಈ ಇಲ್ಲಿ ಬ ಕಾಣಂತ ನೀವು ನೋಡೋಂಥ ವಿಭಿನ್ನ ಇದು ಥರ ಥರದ ಪಕ್ಷಿಗಳು ಎಲ್ಲೂ ಸಿಗಲ್ಲ. ಎಲ್ಲಿ ಎಲ್ಲಿಂದಲೂ ಬರ್ತವೆ, ಎಲ್ಲಿ ಮತ್ತೆ ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಸಿಗಲ್ಲ. ಈ ಥರ ಯಾವ್ದು ಯಾವುದೇ ಕೆರೆಗೆ ಹೋದ್ರು ಸಿಗಲ್ಲ. ಇಲ್ಲಿ ಬಂದು ನೀವು ನೋಡ್ಬೋದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಆಮೇಲೆ ಕ್ಲೀನ್ ಇಲ್ಲ, ಸ್ಮೆಲ್ಲು ಸ್ವಲ್ಪ ಸ್ವಲ್ಪ ಕೆರೆ ಸ್ವಲ್ಪ ಕ್ಲೀನ್ ಮಾಡ್ಸೋಕೆ ನಮ್ಮ ಗದಗ ಎಮ್ ಎಲ್ ಅವ್ರಿಗೆ ಹೇಳ್ಬೇಕು. ಅವ್ರೇನೋ ಕ್ರಮ ಕೈಗೊಳ್ತಿಲ್ಲ. ಇಷ್ಟು ಹೇಳೋಕೆ ನಾನು ಇಷ್ಟಪಡ್ತೀನಿ. ಬಂದು ನೋಡಿ, ಚೆನ್ನಾಗಿರುತ್ತೆ ಎಲ್ಲ. ನೀವೊಂದ್ಸಲ ನಿಮಗೆ ಸ್ವಲ್ಪ ಅನುಭವ ಆಗುತ್ತೆ, ಹಿಂಗೆ ಹಿಂಗಿದಾವೆ ಪಕ್ಷಿಗಳು, ಹಿಂಗೆ ಹಿಂಗಿದೆ ಅಂತ, ಯಾವ್ಯಾವ ಥರ ಇದೆ, ಯಾವ್ಯಾವ ಎಲ್ಲಿಂದ ಬರ್ತವೆ, ನಿಮಗೆ ಸ್ವಲ್ಪ ಇಲ್ಲಿ ಬಂದು ತಿಳ್ಕೊಬೇಕು ನೀವು ಅಷ್ಟೇ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಗುರು. ಬಾಯ್ ಗುರು. ಕೆರೆ ಹೆಂಗೆ ನಿನ್ನ ಪ್ರಕಾರ ಹೆಂಗೆ ಹೇಳು, ನಿನ್ನ ಪ್ರಕಾರ ಹೆಂಗೈತೆ ಹೇಳು.
ಕೆರೆ ತುಂಬಾ ಚೆನ್ನಾಗಿದೆ. ನನ್ನ ಪ್ರಕಾರ ತುಂಬಾ ಸಖತ್ತಾಗಿದೆ.
ಹಾಂ, ಕ್ಲೀನ್ ಇದೆಯಾ?
ಏ, ನೀನು ಯಾವನೇ ನೀನು? ಅದ್ ನೀ ಯಾವನ್ ಕೇಳಕ್ಕೆ?
ಅಂದ್ರೆ ಅಷ್ಟೇನ್ ಕ್ಲೀನ್ ಇಲ್ಲ, ಓಕೆ ಓಕೆ
ಹಾಂ, ಓಕೆ ಓಕೆ. ಮಾತು ಮಾಡ್ಕೊಂಡು ಹೇಳು.
ಚೆನ್ನಾಗೈತೆ ಅಂತ ನಾನು ಹೇಳ್ತಿಲ್ಲ, ಓಕೆ ಓಕೆ ಅಂತ ಹೇಳ್ತೀನಿ.
ಓಕೆ ಓಕೆ, ತೋಡ ತೋಡ, ಸ್ವಲ್ಪ ಸ್ವಲ್ಪ ಅಷ್ಟೇ, ಇನ್ನೇನಿಲ್ಲ.
ತೋಡ ತೋಡ ಫೋಟೋಗ್ರಫಿ ಮಾಡ್ತಾ ಇದ್ದಾರೆ.
ಅಲ್ಲಿ ನೋಡಿ, ಅಲ್ಲಿ ಎರಡು ದಪ್ಪ ಇದಾವೆ ಅಲ್ಲಿ.
ಫೋನ್ ತಗೋ.
ಹ್ಮ್ ಬಾರ್ ಹೆಡೆಡ್ ಗೂಸ್. ನಾವು ಲಾಗ್ ಮಾಡ್ತಿದ್ವಿ, ಸಪೋರ್ಟ್ ಮಾಡಬೇಕು.
ಯಾವ ಕಡೆ ಯಾವ ಕಡೆಯಿಂದ ಪ್ರಯಾಣಿಕರು ವೀಕ್ಷಣೆಗೆ ಬಂದಿರೋದು?
ಆ ಸ್ವಲ್ಪ ತೋರ್ಸು ಅವರಿಗೆ. ಹಾ, ಮಾತಾಡಿ ಮಾತಾಡಿ ನೀವು ಸ್ವಲ್ಪ.
ಅಲ್ಲ, ಯಾವ ಕಡೆ ಅಂತ ಗೊತ್ತಾಗ್ತದೆ.
ನಾವು ನಾವು Hassan from Hassan,
ಹೌದಾ?
From Tumakuru.
you from Bengaluru, you you
No no Shivamogga. He he yeah, I know I know.
ಈ you
I am from Shivamogga.
Shivamogga.
I is from Yelahanka, right?
Yelahanka ಅಲ್ಲ, ದೇವನಹಳ್ಳಿ.
Devanahalli.
Yelahanka ಅಲ್ಲ ಅಲ್ಲಿ.
Okay friends, bye bye.
Bye bye friend. ಬಂದ್ರು ಮಾಗಡಿ ಕೆರೆಗೆ ಬಂದ್ರು ನೋಡ್ರು.
ಯಾವ್ದಾವ್ದು ಯಾವ್ದಾವ್ದು ಪಕ್ಷಿಗಳಿದೆ ಹೇಳಿ ಬ್ರೋ. ಇಲ್ಲಿ ಯಾವ್ಯಾವ ಪಕ್ಷಿಗಳಿದೆ ಹೇಳಿ.
ಯಾವ್ಯಾವ ಪಕ್ಷಿ ನನಗೆ ಗೊತ್ತಿರೋ ಹಂಗೆ ಅದು ನನಗೆ ಗೊತ್ತಿರೋದು ಒಂದು ಬಾರ್ಡೆಡ್ ಗೂಸು.
ಯಾವುದು ನೆಕ್ಸ್ಟ್ ಗ್ರೇಟ್ ಗ್ರೇಟ್ ನೋಡಿದ್ರ?
ಗ್ರೇಟ್ ಗ್ರೇಟ್ ನೋಡಿಲ್ಲ ನಾನು, ಅದೇನು ಕಾಣಲಿಲ್ಲ.
ಈ ಗ್ರೇಟ್ ಗ್ರೇಟ್ ಇತ್ತು.
ಇತ್ತಾ? ಅದು ಯಾವ ಕಲರ್ ಇತ್ತು?
ಅದು ಲಿಟಲ್ ಗ್ರೇಟ್ ತರ ಹೈಟ್ ಇರುತ್ತೆ ಫುಲ್, ಕಲರ್ ಎಲ್ಲ ವೈಟ್.
White ಇರೋದು ಎಲ್ಲದು ಕಲರ್
ಈ ಗ್ರೇಟ್ ವೈಟಯ, ಬಟ್ ಕೊಕ್ಕೊಂದು ಬ್ಲ್ಯಾಕ್ ಇದ್ರೆ ಲಿಟಲ್, ಮೀಡಿಯಮ್ ಅಂದ್ರೆ ತಿಳ್ಕೊಬೇಕು ಸ್ವಲ್ಪ ನೀವೆಲ್ಲ.
ನಮಗೆ ಗೊತ್ತಲ್ಲ ಅದು ನಡಿ.
ಆಯ್ತು, ಲಿಟಲ್ ಅಂದ್ರೆ ಯಾವ ಥರ ಇರುತ್ತೆ?
ಲಿಟಲ್ ಇಲ್ಲ ಹಂಗಲ್ಲ, ಕಾಲ್ ಮಾತ್ರ ಎಲ್ಲ ಇರುತ್ತೆ, ಅದು ಪಾದ
ಲಿಟಲ್ ಅಂದ್ರೆ ಸ್ವಲ್ಪ ಇರುತ್ತೆ ಹಿಂಗೆ.
ಇಷ್ಟು ದಿನ ಏನ್ ಸರ್ವೆ ಮಾಡ್ದವ?
ಮಾತ್ರ.
ಅದೇ ಕುತ್ಕ. ಲಿಟಲ್ ಅಂದ್ರೆ ಲಿಟಲ್ ಅಂದ್ರೆ ಸಣ್ಣ ಇರುತ್ತೆ, ಗ್ರೇಟರ್ ಅಂದ್ರೆ ಸ್ವಲ್ಪ ದೊಡ್ಡದಾಗಿರುತ್ತೆ.
ಇಷ್ಟ ಎರಡು ದಿನ ಏನ್ ಸರ್ವೆ ಮಾಡ್ದ? ಎರಡು ದಿನ ಸರ್ವೆ ಮಾಡೋರೆ,
ಜಗಳ ಆಡ್ಬೇಡ.
ಎರಡು ದಿನ ಸರ್ವೆ ಮಾಡೋರೆ, ಏನೋ ಗೊತ್ತಿಲ್ಲ ಅದ್ ಏನ್ ಬರ್ದಿರೋ.
ನಿನಗೆ ಗೊತ್ತ? ನೀನ್ ಹೇಳು.
ನಾವೇ ನಂಗೆ ಗೊತ್ತು.
ಹೇಳು ಹೇಳಿಗ ಲಾರ್ಜ್ ಹೇಳು.
ಲಿಟಲ್ ಅಂದ್ರೆ ಕೊಕ್ಕು
ಸುಮ್ನೆ
ಹಾ, ಆಮೇಲೆ
ಬ್ಲ್ಯಾಕ್ ಇರುತ್ತೆ, ಹಾ
ಈ ಮೊದ್ಲೇ ನೋಡ್ಬಿಟ್ಟು
ಹಾ
ಮೀಡಿಯಂ ಅಂದ್ರೆ ವೈಟ್ ಇರುತ್ತೆ
ಹಾಕೊಂಡಿರ್ತಾರೆ.
ಹಾ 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 ಓಪನ್ ಓಪನ್ ಬಿಲ್ ಹೆಂಗಿರುತ್ತೆ ಹೇಳ ಆಮೇಲೆ.
ಕೊಕ್ಕು, ಲಾರ್ಜ್ ಅಂದ್ರೆ ದಪ್ಪಕ್ಕೆ. ಓಪನ್ ಬಿಲ್ ಅದು ಇದು ಇದಕ್ಕೆ ಸೇರುತ್ತಾ?
ಗ್ರೇ ಹೆರಾಯಿನ್ ಇದೆ.
ಅದಕ್ಕೆ ಹೇಳು, ನೀ ಹೇಳು.
ಈ ಈ ರೇಟಿಗೆ ಸೇರುತ್ತಾ? ನನಗೆ ಗೊತ್ತಿಲ್ಲ. ಓಪನ್ ಬಿಲ್ ಅಂದ್ರೆ ನನಗೆ ಗೊತ್ತಿಲ್ಲ.
ನೀನೇ ಸರ ಮಾಡ್ದೆ ಹಂಗಾದ್ರೆ ಇಷ್ಟು ದಿನ.
ನನಗೆ ಓಪನ್ ಬಿಲ್ ನಾನು ಜಾಸ್ತಿ ನಾನು ನೋಡೇ ಇಲ್ಲ, ನಿಮಗೆ ಕಾಣಿಸಿಲ್ಲ, ನಮಗೆ ಸೈಟ್ ಆಗಿಲ್ಲ ಅದ್ರ.
ಸುಳ್ಳೆ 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 ಅಲ್ಲ.
ಗಾಯ್ಸ್ ನೋಡಿ ಗಾಯ್ಸ್, ಗಾಯ್ಸ್
ಹುಳ ಇದೆ ಕಣದ್ರೊಳಗೆ.
ಗಾಯ್ಸ್ ಸತ್ತಗಾರೆ ಗಾಯ್ಸ್ ಗಾಯ್ಸ್ ಗಾಯ್ಸ್.
ಏ ಕುಡ್ಡ, ಇದ್ರೊಳಗ ಹುಳ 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 ಇದ್ರೊಳಗ.
ಎಲ್ಲುಳ ಹುಳ ಟಾಪ್ ಇದೆ ಅಲ್ಲಿ, ಅದಕ್ಕೆ ಮೆಟ್ಲು ಸರಿ ಇದೆ ಗೊತ್ತಿಲ್ಲ, ಒಂದ್ ನೋಡ್ಕೊ ನೋಡ್ಕೊಬಿಟ್ಟು ಬರೋಣ.
ನಾವಲ್ಲಿ ಟಾಪ್ ವ್ಯೂಗೆ ಕರ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್.
ಅದೇ ಅಂಜ ಪೋಸ್ಟ್ ಮಾಡ್ಬೇಡ, ಅಭಿನ್ ಖಾಲಿ ಬಿಡ್ತೀನಿ ಒಳಗೆ ಕೆಪ್ಪ ಕೆಪ್ರ ತರ ಕಾಣ್ತೀನಿ. ಇವ್ರು ಇವ್ರು ಪೋಸ್ಟ್ ಮಾಡು ಇಷ್ಟೆಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಒಳ್ಳೆ ಗ್ರೀನರಿ ಇದೆ, ಫಿಕ್ಸ್ ಮಾಡ್ಕೊಂಡಿದ್ಯಾ ಪೋಸ್ಟ್ ಮಾಡ್ತೀನಂತ.
ನಮ್ಮ ನೋಡಕ್ ಬಂದಿಲ್ಲ, ಬಂದವ್ರೆ ಅಂತ. ಕಾಡು ಹುಣ್ಸೆ ಅಂತಾರೆ, ಎಲಾಚಿ ಅಂತಾರೆ. ಈ ಕಡೆ ಭಾಗದಲ್ಲಿ ಎಲಾಚಿ ಹಣ್ಣು.
ಅದ್ ಗೊತ್ತಿಲ್ಲ ನಂಗೆ. ಕಾಡು ಹುಣ್ಸೆ, ಬಟ್ ನನಗೆ ಕಾಡು ಹುಣ್ಸೆ ತಿನ್ಬೇಕು, ನನಗೆ ಎಲ್ಲೂ ಸಿಗ್ಲಿಲ್ಲ.
ನಾನ್ ಜಾಸ್ತಿ ಫೇಮಸ್ ಆದ್ರೆ ನಿನಗೆ ಜಾಸ್ತಿ ಲೈಕ್ ಬರಲ್ಲ ಬಿ, ನನ್ನ ಹಾಕೊಂಡು ಹುಡುಕ್ತಾರಲ್ಲವ. ನಾನು ಫೇಮಸ್ ಆದ್ರೆ ನಿನ್ ಜಾಸ್ತಿ ಯಾರು ನೋಡಲ್ಲ, ಆಮೇಲೆ ನನ್ನ ಹಾಕೊಂಡು ನೋಡ್ತಾರೆ.
ಬಿಟ್ಟಿಲ್ವಲ್ಲ ಹುಣ್ಸೆ ಹಣ್ಣು. ಸರ್ ನನಗೆ ತಂದು ಕೊಡ್ತೀನಿ ಅಂದ್ರು ಮರ್ತೇ ಬಿಟ್ರು.
ಅವಾಗ ಏನ್ ಮಾಡ್ತೀನಿ ನೀನು?
ಈ ಭಾಗದಲ್ಲಿ ಎಲಾಚಿ ಅಂತ.
ಪ್ರಶಾಂತ ಫುಲ್ ಫೇಮಸ್ ಅಪ್ಪ.
ಏನ್ ಗೊತ್ತಲ್ಲ, ಒಂದು ವಾಟರ್ ಹೋಲಿಗೆ ಹೋಗಿದ್ವಿ, ಇಷ್ಟೇ ಅಗ್ಲ ಇದ್ದಿದ್ದು.
ಫೇಮಸ್ ಮಾಡ್ರಪ್ಪ ನಮ್ಮನ್ನ, ನಾವು ಸ್ವಲ್ಪ ಬಡವ್ರ ಮಕ್ಳು,
ಆ ವಾಟರ್ ಹೋಲ್ ಹತ್ರ ಒಂದು ನಾಯಿನ
ಟ್ಯಾಗ್ ಮಾಡಿದ್ರೆ ಫೇಮಸ್ ಆಗ್ತದೆ.
ಫೇಮಸ್ ಮಾಡ್ರಪ್ಪ ಸಾಕು.
ತಿಂದು ಬಿಟ್ಟೋಗಿ.
ಅವನ್ ಜಗ ಅವನ್ ಫೇಮಸ್ ಮಾಡಿ ಪಾಪ, ನಮ್ಮ ಹುಡುಗ ತುಮಕೂರು ಹುಡುಗ.
ಏನಿರ್ಬೋದು ಅದು?
ನಾಯಿ ತಿನ್ನೋದು ಯಾರು?
ಲೆಪರ್ಡ್ ಇದೆ.
ಸ್ಪೋರ್ಟ್ ನೋಡಿ,
ಇದು ಗದಗ ವಿಭಾಗ ಶಿರಹಟ್ಟಿ ವಲಯ.
ಶಿರಹಟ್ಟಿ ವಲಯ, ಮಾಗಡಿ ಕೆರೆ ಮೊದಲು ನಂಗೆ ಬರಲ್ಲ, ಮನೆ ಮ್ಯಾಕ್ ಕರ್ಕೊಂಡು ಹೋಗ್ತೀನಿ.
ಇಲ್ಲಿ ಪ್ಲಾಸ್ಟಿಕ್ನೆಲ್ಲ ಬಳಸಬೇಡಿ,
ಬಳಸ್ಬೇಡಿ, ಎಸಿಬೇಡಿ, ಬಳಸಿದ್ರೆ ತಗೊಂಡೋಗಿ, ಮತ್ತೆ ಇದ್ರು ತಗೊಂಡೋಗಿ ಇಲ್ಲಿಂದ ಇದ್ರೆ ಬನ್ನಿ ಮ್ಯಾಕ್ ಹೋಗೋಣ. ಅದಾರು ಮೇಲೆ ಮೇಲೆ ಬನ್ನಿ.
ಬನ್ನಿ ಮೇಲೆ.
ದೇನ್ ಸ್ವಲ್ಪ ಹೇಳು ತಗೊಂಡ್ ಸ್ವಲ್ಪ ಅವರಿಗೆ ಎಲ್ಲ ಬರ್ಬೇಕಿಲ್ಲಿ ಆ ಥರ ಹೇಳೋ ಅವ್ರಿಗೆ. ಬನ್ನಿ ಬಾರ್ಡೆಡ್ ಬಾರ್ಡೆಡ್ ಗುಸ್ ಮಿಸ್ ಲೈಕ್ ಮಿಸ್ ಹತ್ಕೊಂಡ್ ಬನ್ನಿ, ಜೋಪಾನಾಗಿ ಹೋಗಿ ನೋಡಿ ಎಷ್ಟಿದೆ ನೋಡಿ, ತುಂಬಾ ಇದೆ.
ಬನ್ನಿ ಫ್ರೆಂಡ್ಸ್, ನೋಡಕ್ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಓ, ಇಲ್ಲಿ ತುಂಬಾ ಬರ್ಡ್ ಕಾಣ್ತಾ ಇದೆ.
ಸ್ವರ್ಗ ಸ್ವರ್ಗ ನೋಡಿ ಅಲ್ಲಿ
ಬನ್ನಿ ಮೇಲೆ ಹೋಗಾರೆ ಇನ್ನೂ ಒಳ್ಳೆ ವ್ಯೂ ಕಾಣುತ್ತೆ.
ಇನ್ನೂ ಕಾಣುತ್ತೆ. ಮೇಲೆ ಬನ್ನಿ, ಮೇಲೆ ಬನ್ನಿ ಗಾಯ್ಸ್, ಬನ್ನಿ ಬನ್ನಿ ಮೇಲೆ. ಇದಕ್ಕೇನು ಫೀಸ್ ಇಲ್ಲ, ಫ್ರೀ, ಗೌರ್ಮೆಂಟ್ ಫುಲ್ ಫ್ರೀ, ದುಡ್ಡಿಲ್ಲ. ಬನ್ನಿ ಬನ್ನಿ,
ಈ ನೇಚರ್ ನೋಡಕ್ಕೆ ತುಂಬಾ
ತುಂಬಾ ಸ್ವಾಗತ ಇದೆ. Beautiful nature. ಹಾ, ಅಕ್ಕಪಕ್ಕ ಅಗ್ರಿಕಲ್ಚರಲ್ ಲ್ಯಾಂಡ್ ಅದೇ ನೋಡಿ ನೋಡಿ. ಹೇಳು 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 ಹೇಳಿ ಜಗನ್, ಬೋಲ್ರಿ ಜಗನ್.
ಇವ್ರ ಬೋರ್ಡ್
ನೋಡಿ ನೋಡಿ, ತುಂಬಾ ಚೆನ್ನಾಗಿದೆ. ನನ್ನ ನಾನು ಹೇಳೋದ್ಕಿಂತ ವಿಡಿಯೋದಲ್ಲಿ ನೋಡಿ.
ಸಾವಿರಾರು.
ಅದೇನೆ.
ಮುಂದೆ ನೋಡಿದೀನಿ.
ಮತ್ತೆ ಎಲ್ಲಿಗ್ರಿ? ಅಲ್ಲಿಗೆ ಹೋಗ್ಬಿಟ್ರೆ ಮುಗೀತು.
ನೋಡಕ್ಕೆ ತುಂಬಾ ಸಖತ್ತಾಗಿರುತ್ತೆ.
ವಾ ಜಗನ್, ವಾ come Jagan, come on Jagan, come on.
ಈಗ ಬಿಸಿಲಿದೆ, ಅದಕ್ಕೆ ಹೊರಗಡೆ ಬರ್ತಿಲ್ಲ.
ನಿನ್ನಲ್ಲಿದೆ, ನಿನ್ನಲ್ಲಿ ನಿನ್ನಲ್ಲಿದೆ ಅದು ತೋರ್ಸು ಈ ಜಗತ್ತಿಗೆ, ನಿನ್ನ ಅದನ್ನು ತೋರ್ಸು ಟ್ಯಾಲೆಂಟ್. ಯಾರು ಅನ್ನೋ ಜಗನ್ ತೋರ್ಸು. ಬಂದ್ ನೋಡಿ. ಆಗ್ಬಿಡ ಆಗ ಬಿಡ ಬೇ, ನಿನ್ ಕಾಲು ಬೇಡ. ಪಕ್ಕ ಟ್ರೋಲ್ ಮಾಡುತ್ತೆ ನನಗೆ ಗೊತ್ತು. ಎಲ್ಲ ಹಾಕೊಂಡು ರುಬ್ತಾರೆ ನನ್ನ. ನಿನ್ ಮಿಸ್ಸಪ್ಪ ಯಾವ ಇವನ್ ಯಾವ ಸಡ ನನ್ನ ಮಗ ಅಂತಾರೆ, ತಗೊಂಡ್ ನನ್ನ ಮಗ ಅಂತಾರೆ.
ಯಾವನೇ ನನ್ ಮಗ.
ಎಲ್ಲ ನನ್ ಬಿಡಿ. ಹ್ಮ್ ಸಾಕು, ಬಾಬ್ರಿ ಹೋಗೋಣ. ಜಾನ ಟೆಲ್ ಮಿ ಜಗನ್ ಬೋಲ್ ರೇ.
ಈ ಕೆರೆ ನೋಡಿ ಹೆಂಗ್ ಅನ್ಸ್ತು ಅಂದ್ರೆ ರಿವ್ಯೂ ಕೊಡಿ.
ಇವು ಕೊಡೋದೇನಿಲ್ಲ, ಫಸ್ಟ್ ಬಂದಾಗ ಚೆನ್ನಾಗಿಲ್ಲ ಅನ್ನಿಸ್ತು, ಬಟ್ ಇವತ್ತು ತುಂಬಾ ಚೆನ್ನಾಗಿದೆ ನೋಡ್ಬೋದು.
ಹಾ,
ಆದ್ರೆ ಅದೇ ಸ್ವಚ್ಛತೆ ಇಲ್ಲ. ಮೈಕ್ ಇದೇ, ಮೈಕ್ ಸ್ವಚ್ಛತೆ ಇಲ್ಲ. ಹ್ಮ್ ಸ್ವಚ್ಛತೆ ಎಲ್ಲ ಬಿಟ್ಟರೆ ನೋಡ್ಬೋದು, ಚೆನ್ನಾಗೈತೆ. ಈಗ ಈಗ ತಾನೇ ಅಲ್ಲಿಗೆ ಹೋಗಿ ಬಂದ ಕೆಳಗಡೆಗೆ.
ಬರ್ಡೆಡ್ ಗೂಸ್ ಎಷ್ಟು ಸಿಕ್ತು ನಿಮ್ಗೆ ನೋಡಕ್ಕೆ?
ಓ ತುಂಬ ಸಾವಿರಗಟ್ಟಲೆ ಸಾವಿರಾರು ಗಟ್ಟಲೆ, ಸಾವಿರ ಕೋಟಿ ಕೋಟಿ ಏನಿಲ್ಲ, ನೂರು ಮೇಲೆ ಇದೆ, ಸಾವಿರ ನೂರು ಅಷ್ಟಿದೆ.
ಸಾವಿರಾರು ಗಟ್ಟಲೆ.
ಗ್ರೇ ಬ್ಯಾಕ್ ಸ್ಟ್ರೈಕ್ ನನಗೆ ಗೊತ್ತಿಲ್ಲ ಜಾಸ್ತಿ ಬರ್ಡ್ ಬಗ್ಗೆ, ಬಟ್ ಇವರೆಲ್ಲ ಹೇಳೋದು ನೋಡಿದ್ರೆ ನನಗೆ ಖುಷಿ ಆಗುತ್ತೆ ಬರ್ಡ್ ಬರ್ಡಿಂಗ್ ಮಾಡ್ಬೇಕಂತ. ಆದರೆ ಈ ಬಿಸಿಲಲ್ಲಿ ಯಾವ ಮಾಡ್ತಾನೆ ಗುರು, ಬಿಸಿಲು ಮಾತ್ರ ಮುಖ ಬರ್ತೈತೆ. ಅಲ್ಲಿದ್ದಾರೆ ಬ್ರೋ, ಕರ್ಕೊಂಬನ್ನಿ ನೀವು bro. Barred goose not goose goose ಅಕ್ಕ ಹೋಯ್ತದೆ ಮಾಡೋಣ.
ನೀವು ಅಂದಿದ್ ಖಾರ ಐತಾ?
ನೀವ ಯಾಕೆ ನಮ್ಮ ಮುಂದೆ ಮಾಡ್ಕೊಂಬತ್ತೆ. ಏ ಗ್ರೇ ಬೇರೆ ಯಾಕೆ ಗ್ರೇ ಸ್ಟ್ರೈಕ್
ಸ್ಟ್ರೈಕ್ ಸ್ಟ್ರೀಕ್ ಅಂದ.
ಸ್ಟ್ರೀಕ್ ಅಂದ್ರೆ ಸ್ಟ್ರೀಕ್ ಅಂದ್ರೆ ಇದಾಗುತ್ತೆ, ಸ್ಟ್ರೀಕ್ ಅಂದ್ರೆ ಒಂದು ಇದೆ ತಾನೆ.
ಸ್ನ್ಯಾಪ್.
ಅದೊಂದು ಪಕ್ಷಿ.
ಹೆಂಗಿದೆ
ನಿಮ್ ಜೀವನದಲ್ಲಿ ಇಲ್ಲಿಗೆ ಮಾಗಡಿ ಕೆರೆಗೆ ಬಾರೆಡೆಡ್ ಗೂಸ್ ನೋಡಕ್ ನೋಡ್ಲೇಬೇಕು ಫ್ರೆಂಡ್ಸ್.
ನೋಡ್ಲೇಬೇಕು ಫ್ರೆಂಡ್ಸ್, ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಪ್ರೈವೇಟ್ ಬೇಕಾದ್ರೆ ಬರ್ಬೋದು, ಬಸ್ಗಳು ಇದೆ, ಬಸ್ಗಳಿದೆ. ಗದಗ ಬಂದು ಶಿರಟಿಗೆ ಬಂದರೆ ನೀವು ಬರೀ ಒಂದು ಎರಡು ಕಿಲೋಮೀಟರ್ ಶಿರಟಿಯಿಂದ ಬಂದು ಬರ್ಬೋದು. ಚೆನ್ನಾಗಿದೆ ನೋಡಿ. ಅಷ್ಟೇ, ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಬಂದು ನೋಡಿ. Bye bye,
ಅಣ್ಣ.
ಬಿಸಿಯಪ್ಪ, ನೀನ್ ಇವಾಗ ಸೆಲೆಬ್ರಿಟಿ ಬಿಡಪ್ಪ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ. ಎಲ್ಲ ಭಗವಂತನ ಆಶೀರ್ವಾದ, ನಿಮ್ಮಂಥವ್ರ ಆಶೀರ್ವಾದ.
ಆ ಹಾ ಇಲ್ಲಿ.
good night, sweet dreams, take care.